ತುಮಕೂರನ್ನು ಕಳ್ಕೊಂಡ್ರಿ ಅನ್ಸೋದಿಲ್ಲ ಸರ್ ಈಗ ನೋಡಿ ನಾನು ಇಬ್ಬರು ಉಸ್ತುವಾರಿ ತುಮಕೂರು ಉಸ್ತುವಾರಿ ನಾನು ಇಬ್ಬರು ಮಂತ್ರಿಗಳಲ್ಲಷ್ಟೇ ಉಸ್ತುವಾರಿಗೆ ನನಗೆ ಆಸನ ಕೊಟ್ಟಿದ್ರು ಪರಪೈಗಳಿಗೆ ನನಗೇನೆಂದರೆ ಉಸ್ತುವಾರಿನಲ್ಲಿ ಆಸನದಕ್ಕೆ ಹೆಚ್ಚು ಪ್ರಯಾರಿಟಿ ತಂದೆ ಮತ್ತು ತುಮಕೂರದು ಚುನಾವಣೆ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಲಿಲ್ಲ ನನ್ನ ಒಂದು ಕ್ಷೇತ್ರಕ್ಕೆ ಮಾತ್ರ ನಾನು ಸೀಮಿತವಾಗಿ ಇದ್ದೆ ಇಲ್ಲಿ ಮಧುಗಿರಿ ಕ್ಷೇತ್ರಕ್ಕೆ ಇಲ್ಲಿ ನೀವು ಮೊದಲೇ ಹೇಳ್ದಂಗೆ ನಾನು ಶಪಥ ಮಾಡಿದ್ದೆ ನೀವು ಗೆಲ್ಲಿಸಿದ್ರು ಅಂತ ಹೇಳಿದ್ರಲ್ಲ ನಾನು ಹೇಳಿದ್ದು ನಿಜ ಶಪಥ ಅಂತ ಭಾವಿಸ್ಬೇಡಿ ಹಾಸನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲದೆ ಇದ್ದರೆ ನಾನು ಹಾಸನ ಕಡೆ ಬರೋದಿಲ್ಲ ಅಂತ ಹೇಳಿದ್ದೆ ಆಯಿತಾ ಅಷ್ಟು ನಾನು ಹೇಳ್ದಂಥ ಮಾತು ಆ ಮಾತಿಗೆ ಕ್ಷೇತ್ರದ ಜನರು ಎಲ್ಲ ಕಾರಣದಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇದರಲ್ಲಿ ಎಲ್ಲ ಜಾತಿ ಮತನೂ ಬಂದಿವೆ ಎಲ್ಲ ಪಕ್ಷದ ಮತಗಳು ಕೂಡ ಗುಡ್ಸ್ವಾಮಿಗೌಡರ ಒಂದು ಹೆಸರಿನ ಆಧಾರದ ಮೇಲೆ ಹೆಚ್ಚು ಬಹುಮತ ಬರಲಿಕ್ಕೆ ಸಾಧ್ಯ ಆಗಿದೆ ಅದರಿಂದ ಈ ಕ್ಷೇತ್ರದ ಜನರು ಅಂತ ಹೇಳಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕೆ ಹೊರತು ನಾನು ಗೆಲ್ಲಿಸಿದ್ದೀನಿ ಅಂತ ಹೇಳ್ಕೊಂಡು ಅದು ನನ್ನ ದುರಹಂಕಾರದ ಮಾತಾಡ್ತೀನಿ ಸೊ ತುಮಕೂರಿನಲ್ಲಿ ನೀವು ಎಷ್ಟು ಪ್ರಭಾವಶಾಲಿ ಆದರೆ ದೇವೇಗೌಡರಿಗೆ ಸೋಲೋದಕ್ಕೂ ನೀವು ಒಂದು ಕಡೆ ತರಣರಾಗಿದೆ ಅಂತ ನಾವೆಲ್ಲ ದೇವೇಗೌಡರು ಅವರೇ ಹೇಳ್ತಾ ಇದ್ರು ನಾನು ಸೋಲಿಸಿದ್ದು ನಾನೇನೇ ಅದರಲ್ಲಿ ನನ್ನ ಮನೆ ಏನಿಲ್ಲ ನಮ್ಮ ಕ್ಷೇತ್ರದಲ್ಲೇ ಪಿಗೆ ಎರಡು ಸಾವಿರ ಓಟ್ ಇಲ್ಲ ಒಂದು ಕಡೆ ನಾವು ಎಂಬತ್ತು ಸಾವಿರ ಓಟ್ ಕೊಡಿಸಿದ್ದೆ ಅದರಿಂದ ಅವ್ರು ಸೋದ್ರ ಅಷ್ಟೇ ಸೋಲಿಕೆ ನಾನೇ ಕಾರಣ ನಾನೇ ಸೋಲಿಸಿದ್ದು ಅದರಲ್ಲಿ ನನ್ನ ಮನೇನ ಇಲ್ಲ ನಾನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಭಾಳಷ್ಟು ಸಭೆಗಳಲ್ಲಿ ಹೇಳಿದ್ದೀನಿ ಇವರು ಬಂದು ಎಲ್ಲ ನಮ್ಮ ಸಭೆಗಳಲ್ಲಿ ನಾನು ಸೋಲಿಸ್ಬಿಟ್ಟಿದ್ದಾನೆ ಸೋಲಿಸಿ ಸೋಲಿಸಿ ಅಂತ ಎಲ್ಲ ಅದೇ ಬರ್ಕಂಡಿದ್ದು ಕಣ್ಣಲ್ಲಿ ನೀರು ಹಾಕಿದ್ದು ನೀವು ಎಲ್ಲ ಮಾಧ್ಯಮಗಳಲ್ಲಿ ತೋರಿಸಿದ್ದೀನಿ ನಾನು ಯಾವುದೋ ಮುಚ್ಚುಮರೆ ಮಾತಾಡುವ ಅವಶ್ಯಕತೆ ನನಗೇನಿಲ್ಲ ಗೊತ್ತಾಯ್ತು ಅಲ್ಲಿ ಸೋಲಿಸಿದ್ದು ನಾನೇ ಇಲ್ಲಿ ಎಲ್ಲ ಜಾತಿ ಎಲ್ಲ ಪಕ್ಷದ ಮತದಾರರ ಸಹಕಾರದಿಂದ ಪುಟ್ಟಸ್ವಾಮಿಗೌಡ ಒಂದು ಹೆಸರಿನ ಆಧಾರದ ಮೇಲೆ ಇಲ್ಲಿನೂ ಕೂಡ ಶ್ರೇಯಸ್ ಪಟೇಲ್ ಗೆದ್ದಿದ್ದಾರೆ ಅಂತ ಹೇಳಿ ನಾನು ಈ ಕ್ಷೇತ್ರದ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ